ಹೋಗ್ತಾ ಇದ್ವಿ, ಬ್ಯಾನರ್ ಇತ್ತು, ತೆಗಿರಿ ಅಂತ ಪ್ರೊಟೆಸ್ಟ್ ಮಾಡ್ತಾ ರೋಡಲ್ಲಿ ಕೂತಿದ್ವಿ. ರೋಡಲ್ಲಿ ಕೂತಿದ್ದ ಸಂದರ್ಭದಲ್ಲಿ ಬಂದು ಹೊಡೆದ್ವಿ.
ಈ ಥರ ತುಘಲಕ್ ಸರ್ಕಾರದ ರೀತಿ ಅವರು ಅಂಧ ದರ್ಬಾರ್ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿಗಳು ಅನ್ನುವಂಥದ್ದನ್ನ ಸಾಬೀತು ಮಾಡಿದೆ.
ನಮ್ಮ ಪ್ರಾಣ ಸರಿ, ನಮ್ಮ ಕೆರಗೋಡೆ ಬಾವುಟ ಆರಿಸ್ತೀವಿ ಸರ್. ನಾವು ರಾಮನ್ ಬಾವುಟ ಆರಿಸಿ ಆರಿಸ್ತೀವಿ ಸರ್. ಯಾರೇ ಏನಾದ್ರು ನಾವು ಆರಿಸ್ತೀವಿ.
ಪಂಡತ್ತಿ ಭಕ್ತಾದಿಗಳ ಹತ್ರ ಭಕ್ತಾದಿಗಳ ಹತ್ರ ಕಲೆಕ್ಷನ್ ಮಾಡಿದ್ದು ನಮ್ಮ ಧರ್ಮಧ್ವಜ ಅರಸೀಕೆರೆ ಇವತ್ತು ತಿರುಚುತ್ತಾ ಇದ್ದಾರೆ ಅದನ್ನ.
ಇವತ್ತು ಇಡೀ ರಾಜ್ಯಕ್ಕೆ ಒಂದು ಕಂಟಕವಾಗಿ ಕೆರಗೋಡಿಂದ ಪ್ರಾರಂಭ ಆದ ಕಿಚ್ಚು ಇದು ಸ ಕಾಂಗ್ರೆಸ್ನ ಸುಟ್ಟಾಕಿದ್ರು ಆಶ್ಚರ್ಯ ಇಲ್ಲ.
ಇನ್ನು ಮುಂದೆ ಈ ರೀತಿ ತಪ್ಪು ಮಾಡೋದಿಲ್ಲ ಅಂತೇಳಿ ಆ ಧ್ವಜವನ್ನ ಪುನಃ ಆರಿಸೋ ತನಕ ನಮ್ಮ ಹೋರಾಟ ಇದ್ದೇ ಇರುತ್ತೆ.
ಎಲ್ಲ ನಾವು ಧ್ವಜ ಹಾರಾಡಲಿಲ್ಲ ಅಂದ್ರೆ ಪ್ರಾಣ ಇಲ್ಲ ಬಿಟ್ರು ಸರಿಯೇ, ನಾವು ಪ್ರಾಣ ಹೋದ್ರು ಸರಿಯೇ, ಇದಂತೂ ತಪ್ಸಕ್ಕಾಗಲ್ಲ.
ಗೊತ್ತಿರಲಿಲ್ವ ನಿನಗೆ ಅಲ್ಲಿ ಶಾಂತಿ ಸಭೆ ಮಾಡಬೇಕು ಅಂತೇಳಿ? ಹಿಂದೂಗಳ ಭಾವನೆಗಳ ಜೊತೆ ಚೆಲ್ಲಾಟಾಡ್ತೀಯ ನೀನು. ಮುಂದಿನ ದಿನದಲ್ಲಿ ನೀನು ತಕ್ಕ ಶಾಸ್ತಿಯೆಲ್ಲ ಮಾಡೋರಿದ್ದೀವಿ.
ಕೂಡಲೇ ಸರ್ಕಾರ ಆ ಫ್ಲಾಗ್ನ ಪುನಃ ಆರಿಸೋ ತನಕ ನಮ್ದು ಈ ಹೋರಾಟ ನಡೆದೇ ನಡೆಯುತ್ತೆ. ಇದನ್ನ ಅವರು ಏನು ಜಿಲ್ಲಾಡಳಿತ ಏನಾಗಿದೆ ಅದನ್ನ ತಪ್ಪೊಪ್ಕೊಂಡು ಇನ್ನು ಮುಂದೆ ಈ ರೀತಿ ತಪ್ಪು ಮಾಡೋದಿಲ್ಲ ಅಂತೇಳಿ ಆ ಧ್ವಜವನ್ನ ಪುನಃ ಆರಿಸೋ ತನಕ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಖಂಡಿತ ನಾವು ಈ ಹೋರಾಟವನ್ನ ಆ ನ್ಯಾಯ ಸಿಗೋ ತನಕನೂ ಹೋರಾಟ ಮಾಡೇ ಮಾಡ್ತೀವಿ ನಾವು. ಇವ್ರಿಗೆ ಫಸ್ಟ್ ಮೊದಲು ನ್ಯಾಷನಲ್ ಫ್ಲಾಗ್ ಏನಾರು ಆರಿಸಿದ್ರ ಹನುಮನ ಧ್ವಜ ಮಾಡಿದ್ದು, ಹನುಮನ ಧ್ವಜ ಆರಿಸಿದ ಮೇಲೆ ಇವ್ರು ಸುಮ್ಮನೆ ಇರ್ಬೇಕಾಯ್ತು. ಹನುಮನ ಧ್ವಜ ಹಿಂದೂಗಳ ಭಕ್ತಿ, ಅದು ಆ ಭಕ್ತಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿದೆ. ಆ ಸರ್ಕಾರಕ್ಕೆ ನಿಜವಾಗ್ಲೂ ಧಿಕ್ಕಾರ. ಈ ಮುಂದೆ ಏನಾದರೂ ಇವ್ರು ಇದೇ ರೀತಿ ಇವ್ರು ಏನಾದರೂ ಆ ಧ್ವಜವನ್ನ ಮತ್ತೆ ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂದ್ರೆ ಮಂಡ್ಯದಲ್ಲಿ ಪುನಃ ಉಗ್ರವಾದ ಹೋರಾಟ ಖಂಡಿತ ಹಾಗೆ ಆಗುತ್ತೆ.
ಪಂಡತ್ತಿ ಭಕ್ತಾದಿಗಳ ಹತ್ರ ಭಕ್ತಾದಿಗಳ ಹತ್ರ ಕಲೆಕ್ಷನ್ ಮಾಡಿದ್ದು ನಮ್ಮ ಧರ್ಮಧ್ವಜ ಅರಸೀಕೆರೆ ಇವತ್ತು ತಿರುಚುತ್ತಾ ಇದ್ದಾರೆ ಅದನ್ನ. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಹಿಂದೂಗಳ ಇರೋ ಈ ಜಿಲ್ಲೆಯಲ್ಲಿ ನಮ್ಮನ್ನ ಏನ್ ಮಾಡಿದ್ದಾರೆ ಅಂದ್ರೆ ಮುಂದೊಂದ್ ದಿವಸ ನಮ್ಗಳಿಗೆ ಬುರ್ಕಾ ಹಾಕಕ್ಕೂ ರೆಡಿ ಇದ್ದಾರೆ ಇವರು.
ಏಕಾಏಕಿ ಬಂದು ಪೊಲೀಸ್ ಮುಖಾಂತರ ಬಂದು ಇವರು ಧ್ವಜ ಇಳಿಸುವಂತ ಕಾರಣ ಏನಿತ್ತು? ಇವರು ಒಂದು ಪ್ರೆಸ್ ಮೀಟಿಂಗ್ ಕರೆದು ಎಲ್ಲ ಮುಖಂಡರು ವಿಶ್ವಾಸಕ್ಕೆ ತಗೊಂಡು ಇದು ಒಂದು ಸಮಾಧಾನಕರವಾದ ಸ್ಥಿತಿಯಲ್ಲಿ ಇದನ್ನು ಬಗೆಹರಿಸ್ಬೋದಾಯ್ತಲ್ವಾ? ಇದು ಉಗ್ರವಾಗಿ ಎಲ್ಲರ ಮನಸ್ಸಲ್ಲಿ ರೊಚ್ಚೆದ್ದಿರದೆ ಇದು ಎಲ್ಲ ನಾವು ಧ್ವಜ ಹಾರಾಡಲಿಲ್ಲ ಅಂದ್ರೆ ಪ್ರಾಣ ಇಲ್ಲ ಬಿಟ್ಟರು ಸರಿಯೇ, ನಾವು ಪ್ರಾಣ ಹೋದ್ರು ಸರಿಯೇ, ಇದಂತೂ ತಪ್ಸಕ್ಕಾಗಲ್ಲ.
ನಮ್ಮ ಪ್ರಾಣ ಹೋದ್ರು ಸರಿ, ನಮ್ಮ ಕೆರಗೋಡೆ ಬಾವುಟ ಆರಿಸ್ತೀವಿ ಸರ್. ನಾವು ರಾಮನ್ ಬಾವುಟ ಆರಿಸಿ ಆರಿಸ್ತೀವಿ ಸರ್. ಯಾರೇ ಏನಾದ್ರು ನಾವು ಆರಿಸ್ತೀವಿ.
ಸರ್, ಏನ್ ಮಾಡಕ್ ರೆಡಿ ಇದೀವಿ, ಏನ್ ಬೇಕಾದ್ರೆ ಅನುಭವಿಸ್ತೀವಿ.
ಪೊಲೀಸರು ವಯಸ್ಸಾದವ್ರಿಗೆ ಎಲ್ಲ ಹೊಡಿತಾರ ಸರ್. ನಮ್ಮ ಮಂಡ್ಯದಲ್ಲಿ ಆ ನಾಯಿಗಳು ಪೊಲೀಸರು ಹೊಡಿಯಲ್ರೆ? ನಾಯಿ ಸರ್ ಪೊಲೀಸವ್ರು ಕಾಲು ಹಾಕಿರೋದು. ಆ ನಾಯಿ ಥರ ಇರಬೇಕು ಪೊಲೀಸು. ಬಡ್ಡಿ ಐತೆ ಎಲ್ಲಕ್ಕೆ ಹೊಡಿತೀನಿ ಅಂದ್ರೆ ಯಾವ ಬಡ್ಡಿ ಐತೆ ಸೂಳೆ ಮಗ ಅಂತಾರೆ ಅಂದ್ರು. ಈಗ ನಮ್ಮ ಜನ ಅನ್ನಕ್ಕಿಲ್ಲ ಅವ್ರು ಹೊಡೆದವ್ರ.
ಆಮೇಲೆ ಇವರು ಮಾತು, ಈಗ ಒಬ್ಬ
ಹೊಡೆದಿದ್ದೀವಿ ಸರ್ ಮಹಾವೀರ ಸರ್ಕಲಲ್ಲಿ.
ಈಗ ಅಲ್ಲಿ ಕಣ್ಣು ಇಚ್ಚಾರ
ರೈತನ ಯಾರೇ ಒಬ್ಬ ವಾಹನ ಹೊಡಿಬೇಕು ಅಂದ್ರೆ ಒ- ಏನೋ ಕ್ರಿಟಿಕಲ್ ಆದಾಗ ಎದುರಿಸ್ಲಿ ಚದುರಿಸ್ಲಿ ಮಾಡ್ಲಿ. ಇವರು ಏಕಾಏಕಿ ಸೂಳೆ ಮಕ್ಳು ಅಂತ ಬೈಬೇಕಾದ್ರೆ ಫಸ್ಟು ಈ ಪೊಲೀಸರ ಇದಕ್ಕೆ ನಾವು ಖಂಡಿಸ್ ಖಂಡನೆ ಮಾಡ್ಬೇಕು ನಾವು.
ಯಾರು ಅಧಿಕಾರ ಕೊಡ್ತಾರೋ ಅವ್ರಿಗೆ. ನಾವೇನ್ ಯಾರು ಕಳ್ತನ ಮಾಡ್ತಲ್ಲ ಸರ್. ನಮ್ಮ ಹಕ್ಕು ನಮ್ಮ ಹಕ್ಕು ನಾವು ಕೇಳ್ತಾ ಇದೀವಿ. ಯಾರೇ ಕಳ್ತನ ಮಾಡ್ತಾ ಇಲ್ಲ. ಪಾಕಿಸ್ತಾನದ ಹೋಗಿ ನಾವು ಬಾರ್ಡರ್ ನಡಿ ಅಂತ ಕೇಳ್ತಾ ಇಲ್ಲ.
ತಪ್ಪಿದ್ರೆ ತಲೆ ಬಾಗೋಣ, ತಪ್ಪಿದ್ರೆ ಯಾಕೆ ತಲೆ ಬಾಗ್ಬೇಕು ನಾವು?
ನಮ್ಮ ಸರ್ಕಾರ, ನಮ್ಮ ಜನ, ನಮ್ಮ ಜನ ಅಂತ ನಾವು ಕೇಳ್ತಾ ಇದೀವಿ ಹೊರತು ಹೋಗಿ ಪಾಕಿಸ್ತಾನ ನಡಿ ಅಂತ ಕೇಳ್ತಾ ಇಲ್ಲ. ಇಲ್ಲ ಸರ್ಕಾರದ ಕಚೇರಿ ಮೇಲೆ ನಡಿ ಅಂತ ಕೇಳ್ತಾ ಇಲ್ಲ. ಸರ್ಕಾರದಲ್ಲಿ ರಾಮ ಮಂದಿರ ಮುಂದೆ ಏನೋ ಕೇಳ್ತಾ ಇದೀವಿ. ಏನ್ ಮಾಡೋಕು ಮಾಡ್ತೀವಿ, ಮಾಡೇ ಮಾಡ್ತೀವಿ. ಏನ್ ಮಾಡೋಕು ರೆಡಿ ನಾವು. ಜೈ ಶ್ರೀರಾಮ್.
ಹನುಮ ಧ್ವಜವನ್ನು ಅಲ್ಲಿ ಆರಿಸಿದ್ರು. ಆ ಧ್ವಜಕಂಬ ಉದ್ಘಾಟನೆಗೆ ಕಾಂಗ್ರೆಸ್ನವ್ರನ್ನ ಕರೀಲಿಲ್ಲ ಅನ್ನುವಂಥ ಒಂದೇ ದ್ವೇಷ ಇಟ್ಕೊಂಡು ಅಲ್ಲಿ ಹನುಮ ಧ್ವಜವನ್ನು ಇಳಿಸಿ ಕೆರಗೋಡು ಜನರ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಎಲ್ಲ ಹಿಂದೂ ಕಾರ್ಯಕರ್ತರಾಗಿ ಬಂದು ಕೆರಗೋಡು ಗ್ರಾಮಸ್ಥರ ಭಾವನೆಗೆ ಯಾವ ಥರ ಧಕ್ಕೆ ಆಗಿದೆ, ಮತ್ತೆ ಅಲ್ಲಿ ಹನುಮ ಧ್ವಜ ಹಾರಾಡಬೇಕು. ಅಲ್ಲಿವರೆಗೂ ಕೂಡ ಇದು ಪ್ರತಿಭಟನೆ ಅಲ್ಲ, ಆಂದೋಲನ. ಅದನ್ನು ನಾವು ಸಂಕಲ್ಪ ಮಾಡ್ತೀವಿ. ಎಲ್ಲ ಹಿಂದೂ ಕಾರ್ಯಕರ್ತರು ಪ್ರತಿ ಮನೆ ಮನೆ ಮೇಲೆ ನಾವು ಹನುಮನ ಧ್ವಜವನ್ನು ಆರಿಸ್ತೀವಿ. ಈ ಥರ ತುಘಲಕ್ ಸರ್ಕಾರದ ರೀತಿ ಅವರು ಅಂಧದರ್ಬಾರ್ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿಗಳು ಅನ್ನುವಂಥದ್ದನ್ನ ಸಾಬೀತು ಮಾಡಿದೆ. ಮತ್ತೆ ಅಲ್ಲಿ ಹನುಮ ಧ್ವಜವನ್ನು ಆರಿಸೇ ತೀರಿಸ್ತೀವಿ. ಇಡೀ ಜಿಲ್ಲೆಯಲ್ಲಿ ಆರಿಸ್ತೀವಿ. ಎಲ್ಲೆಲ್ಲಿ ಬಂದು ತಡೀತಾರೆ ನೋಡೋಣ.
ಈ ಸರ್ಕಾರ ಹಿಂದೂ ವಿರೋಧಿಯ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಪ್ರತಿ ಹಂತದಲ್ಲೂ ಕೂಡ ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದೆ.
ಶ್ರೀ ಆಂಜನೇಯ ಸ್ವಾಮಿ ಧ್ವಜವನ್ನ ಕೆಳಗಡೆ ಇಳಿಸೋದ್ರ ಮುಖಾಂತರ ತನ್ನ ದೌರ್ಜನ್ಯವನ್ನ ಪೊಲೀಸ್ ಇಲಾಖೆ ಮೆರೆದಿದೆ. ಅದರ ವಿರುದ್ಧ ಇಡೀ ಹಿಂದೂ ಸಮಾಜ ತೊಡೆ ತಟ್ಟಿ ನಿಲ್ತದೆ. ನಿನ್ನೆಯಿಂದ ಇಲ್ಲಿಯವರೆಗೆ ನೂರಾರು ಕಾರ್ಯಕರ್ತರಿಗೆ ಲಾಠಿಯಲ್ಲಿ ಹೊಡೆದು ದೌರ್ಜನ್ಯ ಪಡಿಸಿದ್ದಾರೆ. ನಾನು ಈ ಮುಖಾಂತರ ಕರೆ ಕೊಡ್ತಾ ಇದ್ದೀನಿ, ನಿನ್ನ ಸಿದ್ದರಾಮಯ್ಯ, ನಿನ್ನ ಚಲುವರಾಯ ಸ್ವಾಮಿ ಅವ್ರಿಗೆ ತಾಕತ್ತಿದ್ರೆ ನಮ್ಮ ಮುಂದೆ ಬಂದು ಮಾತಾಡ್ಲಿ. ಏನು ಹಿಂದೂಗಳ ತಾಳ್ಮೆ ಪರೀಕ್ಷೆ ಮಾಡ್ತಿದ್ದೀರಾ? ಮುಂದಿನ ದಿನಗಳಲ್ಲಿ ಏನು ಈ ಸರ್ಕಾರ ಸಾಯೋವರೆಗೂ ಇರ್ತದಾ? ಗೊತ್ತಿರಲಿಲ್ವ ನಿನಗೆ ಅಲ್ಲಿ ಶಾಂತಿ ಸಭೆ ಮಾಡಬೇಕು ಅಂತೇಳಿ? ಹಿಂದೂಗಳ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತೀಯ ನೀನು. ಮುಂದಿನ ದಿನದಲ್ಲಿ ನೀನು ತಕ್ಕ ಶಾಸ್ತಿಯೆಲ್ಲ ಮಾಡೋರಿದ್ದೀವಿ. ಇದರ ಹೋರಾಟವನ್ನು ತೀವ್ರ ಸ್ವರೂಪಕ್ಕೆ ತಗೊಳ್ತದೆ.
ಇದು ರಾಜಕೀಯ ಪ್ರೇರಿತವಾದಂಥ ಅಪಮಾನದ ವಿಷಯ ಇದು. ಇದರಲ್ಲಿ ಕಾಂಗ್ರೆಸ್ಸಿನ ಮಂಡ್ಯ ಶಾಸಕರು ಗಣಿಗರವಿ ಮತ್ತೆ ನಮ್ಮ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವಸ್ವಾಮಿ ಹಾಗೂ ಪ್ರಿಯಾಂಕ ಖರ್ಗೆ, ಈ ಮೂರರ ವ್ಯಕ್ತಿಗಳ ರಾಜಕೀಯ ಪ್ರೇರಿತವಾದಂಥ ಅಪಮಾನ ಶ್ರೀ ಹನುಮಾದೇವರಿಗೆ ಆಗಿರುವಂಥದ್ದು. ಈಗಾಗಲೇ ನಾವು ನೋಡಿದ್ದೀವಿ, ಯಾವ ಶ್ರೀರಂಗಪಟ್ಟಣದ ಮೂಡಲಬಾಗಿಲು ಶ್ರೀ ಆಂಜನೇಯ ಸ್ವಾಮಿಯ ಮಂದಿರವನ್ನು ಹೊಡೆದಂಥ ಟಿಪ್ಪು ಜಯಂತಿಯನ್ನು ಇದೇ ಸಿದ್ದರಾಮಯ್ಯ ಸರ್ಕಾರ ಮಾಡಿದಂಥದ್ದು ನಾವು ನೋಡಿದ್ದೀವಿ. ಅಷ್ಟು ಮಾತ್ರ ಅಲ್ಲ, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಹನುಮಂತನ ಹೆಸರಿನಲ್ಲಿರುವಂಥ ಬಜರಂಗ ದಳವನ್ನು ನಿಷೇಧವನ್ನು ಮಾಡ್ತೀನಿ ಅಂತ ಕೂಡ ಹೇಳಿದರು. ಈಗ ಮತ್ತೆ ಲೋಕಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಮುಸಲ್ಮಾನರನ್ನು ಮೆಚ್ಚಿಸಲಿಕ್ಕೋಸ್ಕರ ಶ್ರೀ ಹನುಮ ಧ್ವಜವನ್ನು ಇಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ನಿರಂತರವಾಗಿ ಹೋರಾಟ ಆಗುತ್ತೆ. ಶ್ರೀ ಹನುಮ ಧ್ವಜ ಆ ಅರ್ಜುನ ಸ್ತಂಭದಲ್ಲಿ ಹಾರಾಡೋವರೆಗೂ ಇದು ನಿರಂತರವಾದ ಹೋರಾಟ.
ಇವತ್ತು ಇಡೀ ರಾಜ್ಯಕ್ಕೆ ಒಂದು ಕಂಟಕವಾಗಿ ಕೆರಗೋಡಿಂದ ಪ್ರಾರಂಭ ಆದ ಕಿಚ್ಚು ಇದು ಸ ಕಾಂಗ್ರೆಸ್ನ ಸುಟ್ಟಾಕಿದ್ರೂ ಆಶ್ಚರ್ಯ ಇಲ್ಲ, ಆ ಮಟ್ಟಕ್ಕೆ ಹರ್ಕೊಂಡು ಹೋಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ರೆಸೊಲ್ಯೂಷನ್ ಪಾಸ್ ಆಗಿದೆ, ಇವ್ರು ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಕೆಲಸ ಇವ್ರು ಮಾಡಿದ್ದಾರೆ. ಇಲ್ಲಿ ಒಂಚೂರು ನೋಡ್ಬಿಡಿ ಸರ್. ಸರ್ ಇದೊಂದು ರೆಸೊಲ್ಯೂಷನ್ ಯೋಗೇಶ್ ಯೋಗೇಶ್ ಲಿಂಗೇಗೌಡ ರೆಸೊಲ್ಯೂಷನ್ ಮಾಡಿದ್ದಾರೆ. ಅನುಮತ ಇಲ್ಲ ಸರ್. ಈಗ ನಾನು ಓದ್ತೀನಿ ಓದ್ತೀನಿ ನಾನು ಓದ್ತೀನಿ ಓದ್ ಒಂದು ನಿಮಿಷ ಅಣ್ಣ, ನಾನು ಓದ್ತೀನಿ ನೋಡಿ. ಶ್ರೀ ಯೋಗೇಶ್ ಸನ್ ಆಫ್ ಶ್ರೀ ಲಿಂಗೇಗೌಡ ಮಲ್ಲಿಂಗದೊಡ್ಡಿರವರ ಅರ್ಜಿದಾರರು ಕೆರಗೋಡು ಗ್ರಾಮ ಬಸ್ ಸ್ಟ್ಯಾಂಡಿನಲ್ಲಿ ಅರ್ಜುನ ಸ್ತಂಭ ನಿರ್ಮಿಸಲು ಬ್ರಾಕೆಟಲ್ಲಿ ಹನುಮ ಸ್ತಂಭ ಹನುಮ ಸ್ತಂಭ ನಿಲ್ಲಿಸಲು ಮನವಿ ಸಲ್ಲಿಸಿರುತ್ತಾರೆ. ಸದರಿ ಮನವಿಯನ್ನು ಮನವಿ ರೀತಿಯ ಸ್ಥಳ ಪರಿಶೀಲಿಸಿ ನಿಯಮಾನುಸಾರ ನಿಯಮಾನುಸಾರ ಕ್ರಮ ವಹಿಸಲು ಸಭೆಯು ಸರ್ವಾನುಮತದಿಂದ, ಸರ್ವಾನುಮತ ಅಂದ್ರೇನು, ಇಪ್ಪತ್ತೆರಡು ಜನನು ಸರ್ವಾನುಮತದಿಂದ ತೀರ್ಮಾನಿಸಿ ಅಂಗೀಕರಿಸಲಾಗಿತ್ತು ಅಂತಿದೆ. ತಾರೀಕು ಡಿಸೆಂಬರ್ ಸೀಲ್ ಹಾಕವ್ರೆ, ಕಟ್ಟುವಾಗ ಏನೂ ಮಾಡಲಿಲ್ಲ, ಆರ್ಸ್ದಾಗ ಏನೂ ಮಾಡಲಿಲ್ಲ, ಒಂದು ವಾರ ಏನೂ ಮಾಡಲಿಲ್ಲ. ಏಕಾಏಕಿ ಅದೆಲ್ಲಿ ಬಂತು ನಿಮಗೆ? ರಾಜಕೀಯ ಪ್ರೇರಿತ sir, vote bank, vote politics. ನಮಗೆಲ್ಲ ಓಟು ಅಲ್ಲಿ ಧ್ವಜ ಹಾರಿದ್ರೆ ಏನೋ ಕಡಿಮೆ ಆಗೋತಿರೋದು ಒಂದು ಅವರ ತಪ್ಪು ಕಲ್ಪನೆಯಿಂದ ಇಷ್ಟಕ್ಕೆಲ್ಲ ಹೊಣೆ ಜಿಲ್ಲಾಡಳಿತ ಸರ್.